ಅವರು, ಹುಬ್ಬಳ್ಳಿ ಶಹರದಿಂದ ಬೇಂದ್ರೆ ಅವರು, ಹುಬ್ಬಳ್ಳಿ ಶಹರದಿಂದ ಬೇಂದ್ರೆ ಅವರು, ಹುಬ್ಬಳ್ಳಿ ಗ್ರಾಮೀಣದಿಂದ ವಿಜಯ ಅಣಜಿ ಅವರು. ಇಷ್ಟು ವೇದಿಕೆ ಸ್ಥಾನಾಲಂಕಾರ ಕಾರ್ಯಕ್ರಮಕ್ಕೆ ಅಲ್ಪ ವಿರಾಮ ಇತ್ತ ಮುಂದಿನ ಕಾರ್ಯಕ್ರಮವನ್ನು ಅನುವು ಮಾಡಿಕೊಡ್ತಾ ಇದ್ದೇವೆ. ಇನ್ನೋರ್ವ ನಮ್ಮ ಸಂಚಾಲಕಿಯರಾದ ಶ್ರೀಮತಿ SZ Makandar madam ಅವರು ಕೊಪ್ಪಳದಿಂದ ಬಂದಿರತಕ್ಕಂಥ ನಮ್ಮ ಮುಖ್ಯ ಸಂಚಾಲಕರು ನಮಗೆ ಆಹ್ವಾನ ಕೊಡಲಿಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಕಲಬುರಗಿ ವಿಭಾಗ ಮಟ್ಟದ ಕೊಪ್ಪಳ ಒಂದು ಸಮಾರಂಭಕ್ಕೆ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಗದಗ ಜಿಲ್ಲೆಯಿಂದ ಬಂದಿರತಕ್ಕಂಥ ಶ್ರೀಯುತ ಶಿರ್ಬಡಿಗೆಯವರು, ಶ್ರೀಯುತ ಅಶೋಕ್ ಮಾನೆಯವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅಶೋಕ್ ಮಾನೆಯವರು ಮತ್ತು ಶಿರ್ಬಡಿಗೆಯವರು ಬನ್ನಿ ಸರ್, ಪ್ಲೀಸ್, ಕೈ ಮುಗಿದು ಕೇಳ್ತೇವೆ. ಇಲ್ಲಿ ಲಿಸ್ಟ್ ಇದೆ. ಶಿರ್ಬಡಿಗೆಯವರು ಮತ್ತೆ ಮುಗರ್ ಸರ್ ಬಂದ. ಹಾ, ಎಸ್ ಸರ್, ಬೇಗ ಬನ್ನಿ ಸರ್. ಹಾಗೆ ನಮ್ಮ ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀಯುತ ಶಂಕರಯ್ಯನವರು, ಸುಬ್ಬಾಪುರ ಮಠ ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿಗೆ ಆಸನ ಸ್ವೀಕಾರ ಕಾರ್ಯಕ್ರಮಕ್ಕೆ ಅಲ್ಪ ವಿರಾಮವನ್ನು ಇಟ್ಟು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಮ್ಮೆಲ್ಲರ ಆತ್ಮವನ್ನು ಪವಿತ್ರಗೊಳಿಸುವ ಗಂಗೆ, ಪವಿತ್ರ ಗಂಗೆ ಪ್ರಾರ್ಥನೆ. ಆ ಪ್ರಾರ್ಥನೆಯನ್ನು ಗೈತಾ ಇದ್ದಾರೆ ನಮ್ಮ ಸಹೋದರಿ ಶ್ರೀಮತಿ ದ್ರಾಕ್ಷಾಯಣಿ ಮೇಡಮ್ ಅವರು.
ಶಂಕರ್ ಶಂಕರ್ ಶಂಕರಪ್ಪ ಸರ್. ಕತ್ರ ಕಷ್ಟ ದಾಸನಾಯಚ.
ಹಾಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ಪುರಸ್ಕೃತರು, ಜಾನಪದ ಕಲಾವಿದರು, ನಮ್ಮ ಸನ್ಮಿತರಾದ ಡಾಕ್ಟರ್ ರಾಮು ಮೂಲಿಗೆ ಅವರು ಕೂಡ ಅವರು ವೇದಿಕೆಯಲ್ಲಿ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ದ್ರಾಕ್ಷಾಯಣಿ ಮೇಡಮ್ ಅವರಿಂದ ಪ್ರಾರ್ಥನೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ದ್ರಾಕ್ಷಾಯಣಿ ಪ್ರಕಾಶ್ ಕರ್ಗಟ್ಟಿ ಅಂತ ಹೇಳಿ ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್ಕಿಂದ ಬಂದಿದ್ದೇನೆ. ನಾನು ಆರೋಗ್ಯ ಇಲಾಖೆಯಿಂದ ನಿವೃತ್ತಿ ಹೊಂದಿದ್ದೇನೆ ಅಕ್ಟೋಬರ್ 2023ರಲ್ಲಿ.
ಬರ್ರಿ ಗಿಡ ಬರ್ರಿ. ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಏಕದಂತನೇ ಧ್ಯಾನವಂತನೇ ನಿತ್ಯ ಮಾಡುತ್ತಿರುವೆ ನಾನು ನಿನ್ನ ಚಿಂತನೆ. ಓಂ ಗಣೇಶ.
ಓಂ ಗಣೇಶ, ಓಂ ಗಣೇಶ, ಪಾಹಿ ಮಾಂ ಗಂ ಗಣೇಶ, ಶ್ರೀ ಗಣೇಶ ರಕ್ಷ ಮಾಂ. ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು, ತೊಡುಗೆಯ ಮಾಡುವರೇ ಮೊನ್ನೆ ಮೊದಲು ಮೊದಲು, ತೊಡುಗೆಯ ಮಾಡುವರೇ ಮೊನ್ನೆ ಮೊದಲು ಮೊದಲು, ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು, ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು. ಶಿವಪತನರಿದೊಡೆ ಗುರುಪಥ ಮೊದಲು ಮೊದಲು, ಶಿವಪತನರಿದೊಡೆ ಗುರುಪಥ ಮೊದಲು.